23ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಕೊಟ್ಟಿರುವಂತೆ ಒಂದು ನೇರ ಕಟ್ಟಡದ ಮೇಲ್ಭಾಗದ ತುದಿಯಿಂದ ನೆಲದ ಮೇಲಿನ ಒಂದು ಬಿಂದುವಿಗೆ ಉಂಟಾದ ಕೋನವು 60 ಡಿಗ್ರಿ ಆಗಿದೆ. ಸೊ ಇಲ್ಲಿ ಸಿ ಅನ್ನೋದು ಒಂದು ಕಟ್ಟಡದ ಮೇಲ್ಭಾಗದ ಬಿಂದು. ಸೊ ಇಲ್ಲಿಂದ ಏನ್ ಮಾಡ್ತಾ ಇದ್ದಾರೆ, ನೆಲದ ಒಂದು ಬಿಂದುವಿಗೆ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ಯಾವ ಕೋನವನ್ನ ಉಂಟು ಮಾಡ್ತಾ ಇದೆ, 60 ಡಿಗ್ರಿ ಕೋನವನ್ನ ಉಂಟು ಮಾಡ್ತಾ ಇದೆ. ಕಟ್ಟಡದ ಬುಡದಿಂದ 50 ಮೀಟರ್ ಎತ್ತರದಲ್ಲಿ ಅಂದ್ರೆ ಬಿ ಬಿಂದು. ಸೊ ಈ ಕಟ್ಟಡದ ಬುಡದಿಂದ 50 ಮೀಟರ್ ದೂರದಲ್ಲಿ ಎತ್ತರದಲ್ಲಿ ಇದೇ ಬಿಂದುವಿಗೆ ಉಂಟಾದ ಕೋನ ಏನಾಗ್ತಾ ಇದೆ ಮಕ್ಕಳೇ, 30 ಡಿಗ್ರಿ ಆಗ್ತಾ ಇದೆ. ಸೊ ಈಗ ನಾವೇನ್ ಮಾಡ್ಬೇಕಾಗಿದೆ, ಕಟ್ಟಡದ ಎತ್ತರ ಅಂದ್ರೆ CA. So ಇದರ ಎತ್ತರವನ್ನ ಹೇಳ್ಬೇಕು ನಾವು. ಸೊ ಇಲ್ಲಿ ಕೋನ ಸಿ 60 ಡಿಗ್ರಿ ಆದರೆ ಸೊ ಕೋನ ಡಿ, ಸೊ ಈ ಒಂದು ಕೋನ ACD ಏನಾಗತ್ತೆ ಮಕ್ಕಳೇ, 60 ಡಿಗ್ರಿ ಆಗತ್ತೆ. ಯಾಕಂದ್ರೆ ಪರ್ಯಾಯ ಕೋನಗಳು ಅಲ್ವಾ. ಅದೇ ರೀತಿ ಕೋನ ಬಿ, ಸೊ ಇದು 30 ಡಿಗ್ರಿ ಆದರೆ ಸೊ ಇದು ಇಲ್ಲಿಂದ ಕೋನ ADB, so ಈ ಕೋನ ಏನಾಗುತ್ತೆ ಮಕ್ಕಳೇ, 30 ಡಿಗ್ರಿ ಆಗತ್ತೆ. ಯಾಕಂದ್ರೆ ಇದು ಪರ್ಯಾಯ ಕೋನಗಳು. ಸೊ ಇದನ್ನ ನೀವು ಮೊದಲನೇದಾಗಿ ಕಂಡುಹಿಡ್ಕೋಬೇಕು. ಸೊ ಈಗ ನಮ್ಗೆ ಏನ್ ಬೇಕಾಗಿದೆ, AC ಉದ್ದ ಬೇಕು ಅಲ್ವಾ. ಹಾಗಾದ್ರೆ ನಾವಿಲ್ಲಿ ತ್ರಿಭುಜ ABD ಅನ್ನ ಕನ್ಸಿಡರ್ ಮಾಡಿ ಸೊ ಇಲ್ಲಿ AD ಬಾಹುವಿನ ಅಳತೆಯನ್ನ ಹುಡುಕ್ಬೇಕು. ಅಂದ್ರೆ ಈ ತ್ರಿಕೋನಮಿತಿಯ ಯಾವ ಒಂದು ಅನುಪಾತಗಳನ್ನ ಬಳಸಿದ್ರೆ ನಮ್ಗೆ AD ಬಾಹುವಿನ ಉದ್ದ ಗೊತ್ತಾಗತ್ತೆ ಅನ್ನೋದನ್ನ ಹುಡುಕ್ಬೇಕು. ಸೊ ಇದರ ಸಹಾಯದಿಂದ ಏನ್ ಮಾಡ್ಬೇಕು ಮಕ್ಕಳೇ, ACD ತ್ರಿಭುಜದಲ್ಲಿ AC ಬಾಹುತೆಯನ್ನ ಹೇಳ್ಬೇಕು. ಸೊ ನಾವೇನ್ ಮಾಡೋಣ, ಈಗ ಕೊಟ್ಟಿರುವ ಅಂಶಗಳನ್ನ ಒಂದೊಂದಾಗಿ ಬರ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ನಾವೇನ್ ಕಂಡು ಹಿಡಿಬೇಕಾಗಿರೋದು ಕಟ್ಟಡದ ಎತ್ತರ. ಸೊ ಕಟ್ಟಡದ ಎತ್ತರ AC ಅಲ್ವಾ. ಸೊ ಇದನ್ನ ಕಂಡುಹಿಡಿಬೇಕು ನಾವು. ಸೊ ಬಿ ಬಿಂದುವಿನಿಂದ ಕಟ್ಟಡದ ಎತ್ತರ ಏನಾಗಿದೆ, 50 ಮೀಟರ್ ಅಲ್ವಾ. ಸೊ ಬಿ ಬಿಂದುವಿನಿಂದ ಕಟ್ಟಡದ ಎತ್ತರ is equal to AB ಅಲ್ವಾ. So AB is equal to 50 meter. So ಇಲ್ಲಿ ಅವನತ ಕೋನ, ಸೊ ಯಾವ್ದಿದೆ, ಅವನತ ಕೋನಗಳು 60 ಡಿಗ್ರಿ ಹಾಗೂ 30 ಡಿಗ್ರಿ ಅಲ್ವಾ. 60 ಡಿಗ್ರಿ ಮತ್ತು 30 ಡಿಗ್ರಿ ಆಗಿದೆ. ಸೊ ಇಲ್ಲಿ ಕೋನ ಅಂದ್ರೆ ADB, ಕೋನ ADB 30 degree, ಅದೇ ರೀತಿ ADC ಕೋನ ಏನಿದೆ 60 ಡಿಗ್ರಿ ಆಗಿದೆ. ಸೊ ಇಷ್ಟು ಕೊಟ್ಟಿರುವ ಅಂಶಗಳು. ಸೊ ನಾವೀಗ ಏನ್ ಮಾಡೋಣ, ತ್ರಿಭುಜ ABD ಅನ್ನ ತಗೊಳ್ಳೋಣ, ಚಿಕ್ಕ ತ್ರಿಭುಜವನ್ನ ತಗೊಳ್ಳೋಣ. ಸೊ ಇಲ್ಲಿ ಕೋನ 30 ಡಿಗ್ರಿ. ಸೊ ಈ ಕೋನಕ್ಕೆ ಅಭಿಮುಖ ಬಾಹು BA ಆದ್ರೆ ಇದರ ಪಾರ್ಶ್ವ ಬಾಹು ಯಾವ್ದಾಗತ್ತೆ ಮಕ್ಕಳೇ? AD ಆಗತ್ತೆ. ಸೊ ಈ ಎರಡು ಬಾಹುಗಳ ಅನುಪಾತಗಳ ಸಹಾಯದಿಂದ ಏನ್ ಮಾಡ್ಬೋದು ನಾವು, AD ಬಾಹುವಿನ ಅಳತೆ ಇದನ್ನ ಫೈಂಡ್ ಔಟ್ ಮಾಡ್ಬೋದು. ಹಾಗಾಗಿ ನಾವಿಲ್ಲಿ ಟ್ಯಾನ್ ಅನ್ನ ತಗೊಳ್ಬೇಕಾಗತ್ತೆ. ಸೊ ಇಲ್ಲಿ ಟ್ಯಾನ್ 30 ಡಿಗ್ರಿ ತ್ರಿಭುಜ ABD ಅಲ್ಲಿ, ತ್ರಿಭುಜ ABD ಅಲ್ಲಿ tan theta. So tan theta ಏನಾಗುತ್ತೆ ಮಕ್ಕಳೇ? AB divided by AD ಆಗತ್ತೆ. ಸೊ ಟ್ಯಾನ್ ಥೀಟಾ ಸೊ ಏನಾಗತ್ತೆ ಮಕ್ಕಳೇ? Tan 30 degree equal to AB ಅಳತೆ ಏನಿದೆ 50 meter divided by AD. So ಇಲ್ಲಿ ಟ್ಯಾನ್ 30 ಡಿಗ್ರಿ ಸೊ ಏನಾಗುತ್ತೆ 1/√3 is equal to 50 divided by AD ಆಗತ್ತೆ. ಸೊ AD equal to ಏನಾಗುತ್ತೆ 50 √3, 50 √3 meter. So ಇದನ್ನ ಸಮೀಕರಣ 1 ಅಂತ ತಗೊಳ್ಳೋಣ. ಸೊ ಈಗ ಏನ್ ಮಾಡೋಣ, ತ್ರಿಭುಜ ADC ಅನ್ನ ತಗೊಳ್ಳೋಣ. ತ್ರಿಭುಜ ADC, ತ್ರಿಭುಜ ADC ಅಲ್ಲಿ, ತ್ರಿಭುಜ ADC ಅಲ್ಲಿ tan 60 degree. So tan 60 degree ಏನಾಗುತ್ತೆ? AC divided by AD. So ಇದೇನಾಗುತ್ತೆ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಸೊ ತ್ರಿಭುಜ ADC ಅಲ್ಲಿ ಸೊ ಕೋನ 60 ಡಿಗ್ರಿಗೆ ಅಭಿಮುಖ ಬಾಹು AC ಆದರೆ ಸೊ ಇದರ ಪಾರ್ಶ್ವಬಾಹು ಯಾವ್ದಾಗತ್ತೆ ಮಕ್ಕಳೇ? AD ಆಗತ್ತೆ. ಹಾಗಾಗಿ ಇಲ್ಲಿ AC divided by AD ಅನ್ನ ತಗೊಂಡಿದ್ದೇನೆ. ಸೊ ಟ್ಯಾನ್ 60 ಡಿಗ್ರಿ ಏನಾಗತ್ತೆ ಮಕ್ಕಳೇ? √3 ಆಗತ್ತೆ. Is equal to AC divided by ಏನಾಗುತ್ತೆ? AD ಈಗಾಗಲೇ ನಾವು ಕಂಡು ಹಿಡಿದಿದ್ದೀವಿ, ಏನ್ ಬಂದಿದೆ? 50 √3 ಅಲ್ವಾ? ಸೊ 50 √3 ಆಗಿದೆ. ಸೊ ಇದೇನಾಗುತ್ತೆ? AC equal to 50 into √3 into √3 ಆಗತ್ತೆ. So AC is equal to ಏನಾಗುತ್ತೆ ಮಕ್ಕಳೇ? 50 into 3. So AC is equal to ಏನಾಯ್ತು? 150 ಮೀಟರ್. ಹಾಗಾದ್ರೆ ಈ AC ಅಂದ್ರೆ ಏನಾಯ್ತು ಮಕ್ಕಳೇ? ಈ ಒಂದು ಕಟ್ಟಡದ ಎತ್ತರ. ಹಾಗಾಗಿ ನಮ್ಗೆ ಇಲ್ಲಿ ಕಟ್ಟಡದ ಎತ್ತರ ಎಷ್ಟು ಬಂದಿದೆ?
AD equal to, sorry, one second. So ಕಟ್ಟಡದ ಎತ್ತರ ಎಷ್ಟು ಬಂತು ನಮ್ಗೆ? 150 ಮೀಟರ್ ಬಂತು ಅಲ್ವಾ? 150 meter. So AC is equal to ಕಟ್ಟಡದ ಎತ್ತರ. ಕಟ್ಟಡದ ಎತ್ತರ ಎಷ್ಟು ಬಂದಿದೆ? 150 ಮೀಟರ್. ಸೊ ಇಲ್ಲಿ AB ಅನ್ನ 50 ಅಂತ ಹೇಳಿದ್ದಾರೆ, 50 ಮೀಟರ್. ಹಾಗಾದ್ರೆ BC ಏನಾಗತ್ತೆ ಮಕ್ಕಳೇ? 100 ಆಗಿರ್ಲೇಬೇಕು ಅಲ್ವಾ? ಯಾಕಂದ್ರೆ ಟೋಟಲ್ ಕಟ್ಟಡದ ಎತ್ತರ 150 ಅಂತ ಹೇಳಿದ್ದೇವೆ. ಸೊ ಇಲ್ಲಿ ಕೇಳಿರೋದು ಅದೇ, ಕಟ್ಟಡದ ಎತ್ತರ 150 ಮೀಟರ್ ಆಗಿದೆ.